ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Nataraja Ujjaini.
ಆಮೇಲೆ
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿರಿ.
ಕರೆಂಟ್ ಬೆಂಕಿ ಆಗುತ್ತೆ, ಹೌದಾ? ಕಡ್ಡಿ ಪಟ್ಟಣ ನೀನು ಹಚ್ಚೋದ್ರಿಂದ ಆಗುತ್ತೆ. ಕಡ್ಡಿ ಪಟ್ಟಣ ಅದು ವಸ್ತು ಅಲ್ಲ, ಹೌದಾ? ಈಗ ಹಂಗಾದ್ರೆ ಬೆಂಕಿ ಆಗೋದಕ್ಕೆ ಯಾವ ವಸ್ತುಗಳ ಅವಶ್ಯಕತೆ ಇದೆ ಹಂಗಾದ್ರೆ? ಆಕ್ಸಿಜನ್, ಆಮೇಲೆ ಆಕ್ಸಿಜನ್ ಮತ್ತೆ ನೋಡಿ, ಗಾಳಿಯಲ್ಲೇ ಆಕ್ಸಿಜನ್ ಇರ್ತದೆ, ಆಯ್ತಾ? ಗಾಳಿ ಆಕ್ಸಿಜನ್ ಅಂದ್ರೆ ಏನು? ಒಂದೇ, ಹೌದಾ? ಆಯ್ತು, ಹಂಗಾದ್ರೆ ಆಕ್ಸಿಜನ್ ಒಂದು ಬೇಕು. ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಅಲ್ಲ, ಯಾವುದು? ಬೆಳಕಲ್ಲ. ಯಾರು ಹೇಳಿ, ಯಾರು ಹೇಳಿದ್ರಿ ಇಲ್ಲಿ? ಹಾ, ಶಾಖ. ಮತ್ತೆ ಇನ್ನೂ ಒಂದು ಕಟ್ಟಿಗೆ, ಒಂದು ಶಾಖ ಬೇಕಲ್ಲ, ಹೌದಾ? ಹಂಗಾಗಿ ಶಾಖ ಎರಡನೇ ವಸ್ತು ನಮ್ಗೆ, ಎರಡನೇದು ಅದು. ಇನ್ನು ಮೂರನೇದು ಯಾವ್ದಂದ್ರೆ ಆಮ್ಲಜನಕ ಕೇಳಿದ್ರಲ್ಲ. ಈ ಮೂರು ವಸ್ತು ಜೊತೆ ಇದ್ದಾಗ ಮಾತ್ರ ಬೆಂಕಿ ಆಗುತ್ತೆ. ಈ ಮೂರು ವಸ್ತುಗಳಲ್ಲಿ ಒಂದು ಇಲ್ಲ ಅಂದ್ರೂ ನಿಮಗೆ ಬೆಂಕಿ ಹತ್ತೋದೇ ಇಲ್ಲ, ಹೌದಾ? ಹಾಗಾದ್ರೆ ಯಾವಾಗ ಬೇಕಾಗುತ್ತೆ ಬೆಂಕಿ ಹತ್ಕೊಳ್ಳೋದಕ್ಕೆ ಮೂರು ವಸ್ತುಗಳು? ಒಂದು ಕಟ್ಟಿಗೆ ಅನ್ಬಾರ್ದು ಯಾವಾಗಲೂ, ಒಂದು ಉರಿತಕ್ಕಂಥ ವಸ್ತು, ದಹನ ವಸ್ತು. ಕರೆಕ್ಟ್ ನೋಡ್ರಿ, ದಹನ ವಸ್ತು ಅಂತ ಹೇಳ್ಬೇಕು ಒಂದು. ಎರಡನೇದು ಶಾಖ, ಮೂರನೇದು ಈ ಮೂರು ಇದ್ದಾಗ ಮಾತ್ರ ಬೆಂಕಿ ಹತ್ಕೊಳ್ಳುತ್ತೆ. ಈಗ ನೋಡ್ರಿ, ಈಗ ಬೆಂಕಿ ಹೇಳಿದೆ ನಾನು, ಮೂರು ಇದ್ದಾಗ ಮಾತ್ರ ಬೆಂಕಿ ಹತ್ಕೊಳ್ಳುತ್ತೆ ಅಂದ್ರೆ, ಹಂಗಾದ್ರೆ ಬೆಂಕಿ ಆರಿಸೋದು ಹೆಂಗೆ ಅಂದ್ರೆ, ಈ ಮೂರಲ್ಲಿ ಯಾವ್ದಾದ್ರು ಒಂದನ್ನು ನೀವು ರಿಮೂವ್ ಮಾಡಿದ್ರೆ ನೀವು ಬೆಂಕಿನ ಆರಿಸ್ಬೋದು, ಹೌದಾ? ಈ ಮೂರಲ್ಲೇ ವಸ್ತುಗಳನ್ನೇ ಯಾವ ಥರ ಬೇರ್ಪಡಿಸ್ತೀರಾ ಅಂದ್ರೆ ನೋಡಿ, ಫಸ್ಟ್ ಒನ್ ಏನಂದ್ರೆ ತಂಪು ಮಾಡೋದು, ತಣಿಸುವಿಕೆ ಅಂತ ಕರಿತೀವಿ. ಏನು ಕೂಲಿಂಗ್ ಮಾಡೋದು. ಯಾವ ಥರ ಮಾಡ್ತೀರಾ ಕೂಲಿಂಗ್ ಹಂಗಾದ್ರೆ? ನೀರನ್ನು ಹಾಕೋದ್ರಿಂದ ಕೂಲ್ ಮಾಡ್ತೀರಾ. ಆ ಕೂಲಿಂಗ್ ಮಾಡೋದ್ರಿಂದ ಏನಾಗುತ್ತೆ? ನಾವು ಬೆಂಕಿ ಆರುತ್ತೆ. ಯಾವ ರೀತಿ ಅದು ಶಾಖ ಏನಿರ್ತದಲ್ಲ.
ಬೇಸಿಗೆ ಸ್ಟಾರ್ಟ್ ಆಗಿದೆ, ಸಣ್ಣ ಪುಟ್ಟ ಬೆಂಕಿ ಅಲ್ಲಲ್ಲಿ ಕಾಣಿಸ್ಕೋಬಹುದು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಟೈಪ್ ಆಫ್ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಮತ್ತೆ ಟೈಪ್ ಆಫ್ ಫೈರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಯಾವ ರೀತಿಯ ಯಾವ ರೀತಿ ಉಪಯೋಗಿಸಬೇಕು, ಹಾಗೆ ಯಾವ ರೀತಿಯ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ನೀರು ಹೋಗಕ್ ನಡೀಲ್ಲ ನೀವು.
ಟೈಪ್ಸ್ ಆಫ್ ಫೈರ್ ಅಥವಾ ಕ್ಲಾಸಸ್ ಆಫ್ ಫೈರ್ ಅಂತ ಕರೀತಾರೆ. ಸೊ ನಾವು ಮೊದಲನೇದಾಗಿ ಟೈಪ್ ಎ ಫೈರ್ ಬಗ್ಗೆ ತಿಳ್ಕೊಳ್ಳೋಣ. ಟೈಪ್ ಎ ಕ್ಯಾಟಗರಿನಲ್ಲಿ ವುಡ್, ಪೇಪರ್, ಫ್ಯಾಬ್ರಿಕ್ ಮತ್ತು ಟೆಕ್ಸ್ಟೈಲ್ ಈ ಸೋರ್ಸ್ಗಳಿಂದ ಉಂಟಾಗುವ ಫೈರ್ನ ನಾವು ಎ ಫೈರ್ ಅಥವಾ ಕ್ಲಾಸ್ ಎ ಫೈರ್ ಅಂತ ಕರಿತೀವಿ. Type B fire acid, petroleum, ethanol ಅಥವಾ ಡೀಸೆಲ್ ಈ ರೀತಿಯ ಒಂದು ಸೋರ್ಸಸ್ ಇಂದ ಉಂಟಾಗುವ ಬೆಂಕಿ ಅಥವಾ ಫೈರ್ ಅನ್ನು ನಾವು ಬಿ ಫೈರ್ ಅಂತ ಕರಿತೀವಿ. Type C fire. Type C Gases, ಏನ್ ಗ್ಯಾಸ್ ಇದೆ, ಅನಿಲ ಅಂತ ಹೇಳ್ತೀವಿ, ಅದರಿಂದ ಉಂಟಾಗುವ ಫೈರ್ ಅನ್ನ ನಾವು ಸಿ ಫೈರ್ ಅಂತೀವಿ. ಮತ್ತೆ ಡಿ ಫೈರ್, ಡಿ ಫೈರ್ ಬಂದು ಮೆಟಲ್ ಮೆಟಲ್ಸ್ಗಳಿಂದ ಉಂಟಾಗುವ ಸೋಡಿಯಂ, ಮೆಗ್ನೀಸಿಯಂ ಸೋರ್ಸ್ಗಳಿಂದ ಉಂಟಾಗುವ ಫೈರ್ ನಾವು ಡಿ ಫೈರ್. ಮತ್ತೆ ಎಫ್ ಫೈರ್, ಎಫ್ ಫೈರ್ cooking oil, fat oil, ಈ ರೀತಿ ಆಯಿಲ್ಗಳಿಂದ ಉಂಟಾಗುವ ಫೈರ್ ನಾವು ಎಫ್ ಅಂತ ಕರಿತೀವಿ. ಇ ಫೈರ್ ನಾನು ನಿಮ್ಗೆ ಹೇಳಿದ, ಇ ಫೈರ್ ಬಂದು ಎಲೆಕ್ಟ್ರಿಸಿಟಿ ಫೈರ್ ಆಗಿರುತ್ತೆ. ಎಲೆಕ್ಟ್ರಿಸಿಟಿ ಫೈರ್ ಬಂದು ಈಗೇನು ಟೈಪ್ಸ್ ಆಫ್ ನಾವು ನೋಡಿದ್ವಿ ಫೈರ್, ಅದರಲ್ಲಿ ಸೇರಲ್ಲ ಇದು. ಇದು ಫ್ಯೂಯಲ್ ಅಲ್ಲ, ಇದು ಬಂದು ಸ್ಪಾರ್ಕ್ ಆದ್ರೆ ಮಾತ್ರ ಬೆಂಕಿ ಆಗೋದ್ರಿಂದ ಇದನ್ನ ಕ್ಲಾಸಸ್ ಅಲ್ಲಿ ಆಡ್ ಮಾಡಲ್ಲ. ಸೊ ಇದನ್ನ ಆಲ್ಮೋಸ್ಟ್ ನಾವು ಸಿ ಫೈರ್ ಅಲ್ಲಿ ಯೂಸ್ ಮಾಡ್ತೀವಿ. ಸಿ ಫೈರ್ ಅಲ್ಲಿ ಆಡ್ ಮಾಡ್ತಾರೆ ಇದನ್ನ ಕ್ಲಾಸ್ ಸಿ ಫೈರ್ ಅಲ್ಲಿ. ಈಗ ಟೈಪ್ಸ್ ಆಫ್ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ನ ನೋಡೋಣ. ತುಂಬಾ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಗಳನ್ನ ನಾವು ನೋಡ್ತೀವಿ. ಸೊ ಮುಖ್ಯವಾಗಿ ಯಾವುದಿದೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ಡ್ರೈ ಪೌಡರ್. ಇದನ್ನ ಬ್ಲೂ ಕಲರ್ ಅಲ್ಲಿ ಇಂಡಿಕೇಟ್ ಮಾಡಿರ್ತಾರೆ, ಬ್ಲೂ ಕಲರ್ ಲೇಬಲ್ ಇರುತ್ತೆ. ಇದನ್ನ ಕ್ಲಾಸ್ ಎ, ಬಿ ಮತ್ತು ಸಿ ಟೈಪ್ ಫೈರ್ಗಳಲ್ಲಿ ನಾವು ಯೂಸ್ ಮಾಡ್ತೀವಿ. ಎರಡನೇದು ಬಂದು ವಾಟರ್. ಇದು ರೆಡ್ ಕಲರ್ ಲೇಬಲ್ ಇಂಡಿಕೇಟ್ ಮಾಡಿರ್ತಾರೆ. ಸೊ ಇದು ಎ ಟೈಪ್ ಆಫ್ ಫೈರ್ಗೆ ನಾವು ಯೂಸ್ ಮಾಡ್ತೀವಿ. ಸೊ ನೆಕ್ಸ್ಟ್ ಬಂದು ಫೋಮ್. ಇದು ಪಿಂಕ್ ಕಲರ್ ಲೇಬಲ್ ಇಂದ ಇಂಡಿಕೇಟ್.
SSLC ಮಕ್ಕಳ ನೀವು ಏನು ಹೇಳ್ಕೊಟ್ರಲ್ಲ ನಿಮಗೆ?
ಫೈರ್ ಇಂಜಿನ್ ಹೇಗಾದ್ರೆ ಏನ್ ಮಾಡ್ಬೇಕಂತ ಎಲ್ಲ ಹೇಳ್ಕೊಟ್ರು. ಅದರಲ್ಲಿ ABCD ಅಂತ ಇದ್ ಮಾಡ್ತಾರೆ.
ಓಕೆ.
ಅದು ಆ ABCD ಅಂತ ಗ್ರೂಪ್ ಇರ್ತವೆ. ಅದರಲ್ಲಿ ಯಾವ್ದನ್ನ ಯೂಸ್ ಮಾಡ್ಬೇಕಂತ ಹೇಳಿದ್ದಾರೆ.
ಹಾಂ.
ಎ ಗ್ರೂಪಲ್ಲಿ, ಇದು ಎ ಗ್ರೂಪಲ್ಲಿ ಈಗ ಸುಟ್ಟು ಸುಟ್ಟು ಬೂದಿ ಆಗೋ ಅಂಥದ್ದು ಇರ್ತಾವಲ್ಲ ವಸ್ತುಗಳು, ಅದಕ್ಕೆ ವಾಟರ್ ಟೈಪ್ ಫೈರ್ ಇಂಜಿನ್ ಮಾಡ್ತಾರೆ.
ಹ್ಞೂ.
ಮತ್ತೆ ಬಿ ಅಲ್ಲಿ ದ್ರವಗಳಿರ್ತಾವಲ್ಲ, ಅದಕ್ಕೆ ಹೇಗೆ ಇದು
ನಿಮಗೆ ಯೂಸ್ ಆಯ್ತಾ ಇದು ನೋಡ್ಕೊಳಕ್ಕೆ?
Yes sir, use ಆಗುತ್ತೆ.
Thank you, thank you. ಬೆಂಕಿ ನೆನೆಸೋದು ಹೇಗಂತ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ ಫೈರ್ ಆಫೀಸರ್. ಇವತ್ತೇನು ಕಲ್ತ್ಕೊಂಡ್ರಿ ನೀವು? ಏನು?
ಈ ತರ ಬೆಂಕಿ ಹತ್ತಿದಾಗ ನಾವು 1
112ಗೆ ಕಾಲ್ ಮಾಡಿದಾಗ ಇವ್ರು ಬರ್ತಾರೆ.
ಓಕೆ.
ನಮ್ ಕಾಪಾಡ್ಬೋದು. ನಾವು ಎದುರ್ಕೋಬಾರ್ದು. ಫಸ್ಟ್ ಕಾಲ್ ಮಾಡಿ ಅವ್ರನ್ನ ಕರೆಸ್ಬೇಕು. ನಮ್ಮ ಕೈಲಾದಷ್ಟು ನಾವು ಆರ್ಸಕ್ ಪ್ರಯತ್ನ ಮಾಡ್ಬೇಕು.
ಓಕೆ, ಮತ್ತು ನೀವು ಕಲ್ತ್ಕೊಂಡ್ರಾ? ನೀವು ಹೇಳಿ.
ಸಿ ಫುಲ್ ಫಾರ್ಮ್ ಹೇಳಿದ್ರು, Karnataka State Fire Service.
Okay.
ಅವರು ಫೋನ್ ನಂಬರ್ ಹೇಳಿದ್ರು ಫೈರ್ ಆಫೀಸಿಂದು. ಮತ್ತೆ ಯಾವ ಅವರು ABCD ನಾಲ್ಕು ವಿಭಾಗ ಮಾಡಿದ್ದಾರೆ. ಅಲ್ಲಿ ಎ ವಿಭಾಗ, ಎ ಸುಡುವಂಥ ವಸ್ತುಗಳನ್ನು ಎ ವಿಭಾಗಕ್ಕೆ ಮಾಡಿದ್ದಾರೆ. ಬಿ ದಹನ ದ್ರವ ರೂಪದ ವಸ್ತುಗಳನ್ನು ಬಿ, ಸಿ ಅನಿಲ ವಸ್ತುಗಳನ್ನು, ಡಿ ಲೋಹಗಳು.
Okay, thank you.
Wow.